ಸರಡಗಿ ಗ್ರಾಮಕ್ಕೆ ನುಗ್ಗುತ್ತಾ ಇದೆ ನದಿ ನೀರು. 200ಕ್ಕೂ ಹೆಚ್ಚು ಮನೆಗಳು ಮುಳುಗಡೆ ಆಗ್ತಾ ಇದೆ. Breaking news. ಸರಡಗಿ ಅನ್ನೋ ಗ್ರಾಮ ಕಲಬುರಗಿಯಲ್ಲಿದೆ. 200ಕ್ಕೂ ಹೆಚ್ಚು ಮನೆ ಇದೆ. ಪ್ರವಾಹ ಬರ್ತಾ ಇದೆ. ಗ್ರಾಮದೊಳಗಡೆ ನೀರು ಎಲ್ಲಾ ಕಡೆ ಕೂಡ. ಇದರಿಂದ ಜನ ಕೂಡ ಆತಂಕ ಮತ್ತು ಭಯಭೀತರಾಗಿದ್ದಾರೆ. ಗ್ರಾಮ ಬಿಟ್ಟು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಜನ ಕಾಳಜಿ ಕೇಂದ್ರಕ್ಕೆ ಹೋಗೋದಕ್ಕೂ ಕೂಡ ಆಗದಂತಹ ಪರಿಸ್ಥಿತಿ, ದಿಕ್ಕು ತೋಚದಂತಹ ಸ್ಥಿತಿಯಲ್ಲಿ ಈಗ ಸರಡಗಿ ಗ್ರಾಮದ ಜನ. ನೀವು ನೋಡ್ತಿರುವಂತಹ ದೃಶ್ಯ, ಮನೆ ಅರ್ಧ ಮುಳುಗೋಗೇ ಇದೆ ಎಲ್ಲ ಕಡೆ. ನೀವೆಲ್ಲಿ ತೋರಿಸಿದ್ರು ಅದೇ ಥರದ ವಾತಾವರಣ. ಸರಡಗಿ ಹಳೆ ಗ್ರಾಮದಲ್ಲಿ ಕಾಳಜಿ ಕೇಂದ್ರ ತೆರೆದಿರೋದ್ರಿಂದ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ನೀರು ದಾಟಿ ಕಾಳಜಿ ಕೇಂದ್ರಕ್ಕೆ ಹೋಗಬೇಕಾದಂತಹ ಪರಿಸ್ಥಿತಿ ಇದೆ. ನೀರು ದಾಟಲಾರದಂತಹ ಪರಿಸ್ಥಿತಿ ಇದು. ಗ್ರಾಮದ ಹೊರಗಡೆ ಬರ್ತಾ ಇದ್ದಂಗೆ ಈ ಥರದ ಕತೆ. ಎಲ್ಲಿ ಮಂಡಿ ತನಕ ಹಂಗೆ ಒಳಗಡೆ ಹೋಗ್ತಾ ಇದ್ರೆ ಎದೆ ಮಟ್ಟಕ್ಕಿರುವಂಥ ನೀರು ಕೂಡ ನೀವು ಗಮನಿಸ್ಬೋದು ತುಂಬ ಕಡೆ. ಇದು ಕಲಬುರಗಿಯಲ್ಲಿ ಸರಿಸುಮಾರು 157 ಗ್ರಾಮಗಳು ಪ್ರವಾಹ ಪೀಡಿತ ಆಗಿದೆ. 73 ಗ್ರಾಮಗಳು ಕಂಪ್ಲೀಟ್ ಆಗಿ ಜಲಾವೃತ ಆಗಿದೆ. ಕಲಬುರಗಿ ಭಾಗದ್ದೇ ಹೇಳ್ತಿರೋದು. ಹತ್ತತ್ರ 10,000ಕ್ಕೂ ಹೆಚ್ಚು ಮನೆಗಳು ಈ ಕಲಬುರಗಿ ಭಾಗದಲ್ಲಿ ಮುಳುಗೋಗಿದೆ. ಸುಮಾರು 190 ಕಾಳಜಿ ಕೇಂದ್ರವನ್ನು ತೆರೆದಿದ್ದಾರೆ. ಆದರೆ ತುಂಬಾ ಕಡೆ ಆ ಫೆಸಿಲಿಟೀಸ್ಗಳು ಇಲ್ಲ.
ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದಾರೆ. ಅಂದ್ರೆ ಇನ್ನೂ ನೀರು ಜಾಸ್ತಿ ಆಗಬಹುದು ಅನ್ನೋ ಒಂದು ಭಯ ಜನರನ್ನ ಕಾಡ್ತಾ ಇದೆ.
ಹತ್ತತ್ರ 100 ಕೋಟಿ ಅಂದಾಜು ಕಲಬುರಗಿ ಭಾಗದಲ್ಲಿ ಲೆಕ್ಕಾಚಾರ ಹಾಕಿದ್ದಾರೆ.
ಹೀಗಾಗಿ ಜನ ತಮ್ಮ ತಮ್ಮ ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರಡಗಿ ಗ್ರಾಮದ ಪರಿಸ್ಥಿತಿ ಹೇಗಿದೆ? ನನ್ನ ಸಹೋದ್ಯೋಗಿ ಶಿವರಾಮ ಸುಂಡಿ ಅಲ್ಲಿ ಹೋದ್ರು, ಅಲ್ಲಿಂದ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಓ to you Shivaram.
Bhima ನದಿಯಲ್ಲಿ ಪ್ರವಾಹ ಮುಂದುವರೆದಿದೆ. ಅಲ್ಪ ಇಳಿಮುಖ ಕಂಡರೂ ಸಹ ಈಗಲೂ ಸಹ ಪ್ರವಾಹ ಮುಂದುವರೆದಿರೋದ್ರಿಂದಾಗಿ ಜನ ಈಗಲೂ ಸಹ ಆತಂಕದಲ್ಲಿನೇ ಇದ್ದಾರೆ. ನಾವೀಗ ಕಲಬುರಗಿ ತಾಲೂಕಿನ ಸರಡಗಿ ಗ್ರಾಮದಲ್ಲಿದ್ದೇವೆ. ನೋಡ್ತಾ ಇರ್ಬೋದು, ಇಲ್ಲಿ ಗ್ರಾಮಕ್ಕೆ ತೆರಳುವಂತ ಸಂಪರ್ಕ ರಸ್ತೆ ಮೇಲೇನೆ ಮೊಳಕಾಲ್ ಮಟ್ಟ ನೀರಿದೆ. ನಿನ್ನೆ ಇದಕ್ಕಿಂತ ಜಾಸ್ತಿ ಇತ್ತು, ಅದು ಏನು 1 ಅಡಿ ಮಟ್ಟಕ್ಕೆ ನೀರು ಇಳಿಕೆಯಾಗಿದೆ. ಆದರೂ ಸಹ ನೋಡ್ತಾ ಇರ್ಬೋದು, ಇಲ್ಲಿ ಏನು ಸರಡಗಿ ಗ್ರಾಮದ ಏನು ಹೊಸ ಊರಿದೆ, ಸಂಪೂರ್ಣ ಮುಳುಗಡೆಯಾಗಿದೆ. ಮನೆಗಳು ಏನು ಬಹುತೇಕ ಎಲ್ಲ ಸಣ್ಣ ಮನೆಗಳಿರ್ಬೋದು, ದೊಡ್ಡ ಮನೆಗಳು, ಸುಮಾರು 200 ಮನೆಗಳು ಇಲ್ಲೇನು ಗ್ರಾಮದ 200 ಮನೆಗಳು ಮುಳುಗಡೆಯಾಗಿದ್ದಾವೆ. ಒಂದ್ ಕಡೆ ಹರಿಜನವಾಡ ಇರ್ಬೋದು, ಮತ್ತೊಂದು ಕಡೆ ಮೀನುಗಾರರ ಮನೆಗಳು ಸಹ ಮುಳುಗಡೆಯಾಗಿದ್ದಾವೆ. ತೀವ್ರ ಸಂಕಷ್ಟಕ್ಕೆ, ಯಾಕಂದ್ರೆ 3 ದಿನ ಆಯ್ತು, ಇಲ್ಲೇನು 3 ದಿನಗಳಿಂದಲೂ ಸಹ ಇದೇ ರೀತಿಯ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗ ಜನ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದಾರೆ. ಅಂದ್ರೆ ಇನ್ನೂ ನೀರು ಜಾಸ್ತಿ ಆಗಬಹುದು ಅನ್ನೋ ಒಂದು ಭಯ ಜನರನ್ನು ಕಾಡ್ತಾ ಇದೆ. ಹೀಗಾಗಿ ಜನ ತಮ್ಮ ತಮ್ಮ ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಹೋಗುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾಕಂದ್ರೆ ಇನ್ನೂ ಸಹ ನದಿಗೆ ಏನಾದ್ರು ನೀರು ಜಾಸ್ತಿ ಆಗ್ಬೋದು ಅನ್ನೋ ಒಂದು ಆತಂಕ ಇದ್ರೆ ಎಲ್ಲಿ ಹೊಂಟ್ರಮ್ಮ?
ಇದಕ್ಕೆ ಕೀಣಿಗೆ ಹೋತೀವಿ. ನೀರು ಬಂದಾವ್ರಿ ಕಿರಣಿಗೆ, ಹೋಲಕತ್ತೀವ್ರಿ, ಇಲ್ಲಿಗೆ ನಿಂತೀವ್ರಿ.
ಏನು ಎಷ್ಟು ಮನೆ ಮುಳುಗಿ ಅವ್ರಿ, ಏನ್ ಸಮಸ್ಯೆ ಆಗಿದ್ರೆ ಊರ್ನಾಗ?
ಸರ್, ಈಗ ಈ ಸುಮಾರು ಹೊಸ ಬಡಾವಣೆ ಏನದ ಸರ್, ಸಂಪೂರ್ಣವಾಗಿ ಮುಳುಗ್ಯದ ಸರ್. ಎಲ್ಲ ಮನೆಗಳದಾಗ ನೀರು ಹೊಕ್ಕಾವ ಸರ್. ಆಮೇಲೆ ಏನಂತಂದ್ರೆ ಎಲ್ಲರೂ ಈ ಊರು ಖಾಲಿ ಮಾಡೀವಿ ಸರ್. ಆಮೇಲೆ ಊಟಕ್ಕಂತೂ ಸಾಕಷ್ಟು ತೊಂದರೆ ಅದ. ಯಾಕಂದ್ರೆ ಏನೂ ಅಡುಗೆ ಮಾಡ್ಕಂತ ಚಾನ್ಸಸ್ ಇಲ್ಲ. ಹೊಸ ಹಳಿ ಊರಲ್ಲಿ ಏನದ ಅಂತಂದರೆ ಊಟದ ವ್ಯವಸ್ಥೆ ಮಾಡ್ಯಾರ. ಬಟ್ ಹೋಗ್ಲಕ್ಕ ಜನರಿಗೆ ತೊಂದರೆ ಇದೆ ಸರ್. ಈ ರೀತಿ ಆಗಿದೆ. ಆಮೇಲೆ ದನ ಕರುಗಳಿಗೆ, ಕುರಿಗಳಿಗೆ ಸಾಕಷ್ಟು ತೊಂದರೆ ಇದೆ ಸರ್. ಹೀಗಾಗಿ ಯಾಕಂದ್ರೆ ಊರು ಸುತ್ತಮುತ್ತ ನೀರಾಗಿಬಿಟ್ಟದ, ಹಾಗಾಗಿ ಭಾಳಷ್ಟು ತ್ರಾಸಿದೆ.
ಇದೇನು ಸರಡಗಿ ಗ್ರಾಮ ಇದೆ, ಹಳೆ ಊರು ಮತ್ತು ಹೊಸ ಊರು ಎರಡೂ ಊರುಗಳ ನಡುವೆ ಸಂಪರ್ಕ ಕಡಿತ ಆಗಿದೆ. ಈಗ ನಾವು ಸ್ವಲ್ಪ ಮುಂದೆ ನೋಡ್ತಾ ಇದೀವಿ, ಇಲ್ಲಿ ಕೃಷಿ ಸಲಕರಣೆಗಳು ಸಹ ಈ ರೀತಿ ಬಿದ್ದು ಹೋಗಿದೆ. ಅಲ್ಲಿ ಏನು ಕಾಣಿಸ್ತಾ ಇದೆ ಅಲ್ಲಿ ಕಟ್ಟಡ ನೋಡಿದ್ರೆ ಗೊತ್ತಾಗುತ್ತೆ ಅಂದ್ರೆ ನೀರು ಎಷ್ಟು ಮಟ್ಟಿಗೆ ಇಳಿಕೆ ಆಗಿದೆ ಅಂತೇಳಿ ಅಲ್ಲಿ ಕಟ್ಟಡ ನೋಡಿದ್ರೆ ಗೊತ್ತಾಗುತ್ತೆ. 1 ಅಡಿ ಅಷ್ಟು ನೀರು ಇಳಿಕೆಯಾಗಿದೆ. ಆದ್ರೆ ಇಲ್ಲಿ ಏನಂದ್ರೆ ನೀರು ಇಳಿಕೆ ಆದ್ರೂ ಸಹ ಫೋರ್ಸ್ ಇದೆ, ಇಲ್ಲಿ ಮನೆಗಳ ಬಳಿನೇ ಫೋರ್ಸ್ ಆಗಿ ನೀರು ನುಗ್ಕೊಂಡು ಹೋಗ್ತಾ ಇದೆ. ಹೀಗಾಗಿ ಇಲ್ಲಿ ಏನು ಮನೆಗಳಿದೆ ಅದರ ಪಕ್ಕದಲ್ಲಿನೇ ಸಾವಿರಾರು ಎಕರೆ ಜಮೀನು ಸಹ ಜಲಾವೃತಗೊಂಡಿದೆ. ಹೀಗಾಗಿ ಒಟ್ಟಾರೆ ಏನು ಇವತ್ತು ಏನು ಭಾರೀ ಪ್ರವಾಹದಿಂದಾಗಿ ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ ಜನ ಇರ್ಬೋದು, ಜಾನುವಾರು ಇರ್ಬೋದು ಮತ್ತು ಬೆಳೆ ಸಹ ಸಾಕಷ್ಟು ಹಾನಿಯಾಗಿದೆ. 2 ಲಕ್ಷ ಹೆಕ್ಟೇರ್ಗೂ ಪ್ರದೇಶಕ್ಕೂ ಹೆಚ್ಚು ಬೆಳೆ ಹಾನಿಯಾಗಿದೆ. ನಾಳೆ CM ಅವರು ವೈಮಾನಿಕ ಸಮೀಕ್ಷೆ ನಡೆಸ್ತಾ ಇರೋದ್ರಿಂದಾಗಿ ಜನರು ಸಹ ಏನೋ ಒಂದು ಪರಿಹಾರ ಘೋಷಣೆ ಮಾಡಬಹುದು ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಒಟ್ಟಾರೆ ಪ್ರವಾಹಕ್ಕೆ ಕಲಬುರಗಿ ಜನ ತತ್ತರಿಸಿದ್ದಾರೆ. ಕ್ಯಾಮ್ರಾಮನ್ ವಿಜಯ್ ಕುಮಾರ್ ಗಾದ್ರಚ, ಶಿವರಾಮ ಸುಂಡಿ, ನ್ಯೂಸ್.